ನಮಸ್ಕಾರ ವೀಕ್ಷಕರೇ, ಕುತೂಹಲ ವೇದಿಕೆಗೆ ಸ್ವಾಗತ. ಇಂದು ನಾವು ತಿಳಿದುಕೊಳ್ಳಲಿರುವುದು ಮಹಾಭಾರತದ ಒಂದು ಅಪರೂಪದ ಕತೆ. ಯುದ್ಧ ಭೂಮಿಯಲ್ಲಿ ಹೋರಾಡದೇ ಇದ್ದರೂ ಯುದ್ಧದ ಫಲಿತಾಂಶವನ್ನು ನಿರ್ಧರಿಸಿದ ಯೋಧನ ಕತೆ. ಅವನೇ barbarica. ಬಾರ್ಬರಿಕನ ತಂದೆ ಘಟೋತ್ಕಚ. ಘಟೋತ್ಕಚ ಭೀಮನ ಮಗ. ಅವನು ಅಪಾರ ಶಕ್ತಿ ಹೊಂದಿದ್ದ ಮಹಾಯೋಧ. ಹಾಗೂ ತಾಯಿ ಅಹಿಲ್ಯಾವತಿ. barbarica ಬಾಲ್ಯದಿಂದಲೇ ವಿಭಿನ್ನನಾಗಿದ್ದ. ಇತರ ಮಕ್ಕಳು ಆಟಿಕೆಗಳ ಹಿಂದೆ ಓಡಾಡುತ್ತಿದ್ದರೆ ಅವನ ಕೈಯಲ್ಲಿ ಮಾತ್ರ ಆಟಿಕೆಗಳಿರಲಿಲ್ಲ. ಬಿಲ್ಲು ಬಾಣಗಳೇ ಅವನ ಬಾಲ್ಯದ ಆಟವಾಗಿದ್ದವು. ತಾಯಿ ಮಾಡಿಸಿದ ಪ್ರತಿಜ್ಞೆ. ಬಾರ್ಬರಿಕನ ಜೀವನದ ದಿಕ್ಕು ಬದಲಾಗಿದ್ದು ಅವನ ತಾಯಿಯ ಮಾತಿನಿಂದ. ತಾಯಿ ಅವನಿಗೆ ಒಂದು ಶಪಥ ಹೇಳಿಕೊಟ್ಟಳು. ನೀನು ಯಾವ ಯುದ್ಧಕ್ಕೂ ಹೋಗಬಹುದು, ಆದರೆ ಯಾವಾಗಲೂ ದುರ್ಬಲನ ಪಕ್ಕದಲ್ಲೇ ನಿಲ್ಲಬೇಕು. barbarica ಆ ಮಾತನ್ನು ಮನಸಾರೆ ಸ್ವೀಕರಿಸಿದ. ಅದನ್ನು ತನ್ನ ಜೀವನದ ಧರ್ಮವನ್ನಾಗಿ ಮಾಡಿಕೊಂಡ. ಈ ಒಂದು ಶಪಥವೇ ಮುಂದೆ ದೊಡ್ಡ ಪರಿಣಾಮ ತಂದಿತು. ಶಿವನ ಕೃಪೆಯಿಂದ ಬಂದ ಮೂರು ದಿವ್ಯ ಬಾಣಗಳು. ಬಾರ್ಬರಿಕನು ತಪಸ್ಸು ಮಾಡಿದ ದೇವರು ಶಿವ. ಅವನು ಶಿವನನ್ನು ತೀವ್ರವಾಗಿ ಪೂಜಿಸಿದನು. ಆಗ ಶಿವನು ಸಂತೋಷಪಟ್ಟು ಶಿವನು ಬಾರ್ಬರಿಕನಿಗೆ ಮೂರು ದಿವ್ಯ ಬಾಣಗಳನ್ನು ಕೊಟ್ಟನು. ಮೊದಲ ಬಾಣ ಯುದ್ಧ ಭೂಮಿಯಲ್ಲಿರುವ ಎಲ್ಲ ಶತ್ರುಗಳನ್ನು ಗುರುತಿಸುತ್ತದೆ. ಎರಡನೇ ಬಾಣ ಆ ಗುರುತಿಸಲ್ಪಟ್ಟವರನ್ನೆಲ್ಲ ನಾಶ ಮಾಡುತ್ತದೆ. ಮೂರನೇ ಬಾಣ ಮತ್ತೆ ಮೊದಲ ಬಾಣದ ಬಳಿ ಹಿಂತಿರುಗುತ್ತದೆ. ಅಂದರೆ ಕೇವಲ ಮೂರು ಬಾಣಗಳು ಸಾಕು ಯುದ್ಧ ಮುಗಿಸಲು. ಅಷ್ಟು ಶಕ್ತಿ ಆ ಮೂರು ಬಾಣಗಳಲ್ಲಿ ಇತ್ತು. ಕುರುಕ್ಷೇತ್ರದ ಕಡೆಗೆ barbarica. ಮಹಾಭಾರತದ ಯುದ್ಧ ಆರಂಭವಾಗುವ ಸಮಯ ಬಂದಿದೆ. ಪಾಂಡವರು ಮತ್ತು ಕೌರವರು ಯುದ್ಧಕ್ಕೆ ಸಿದ್ಧರಾಗಿದ್ದಾರೆ. ಎಲ್ಲ ಮಹಾಯೋಧರು ಕುರುಕ್ಷೇತ್ರದ ಕಡೆಗೆ ಹೊರಟಿದ್ದಾರೆ. ಬಾರ್ಬರಿಕನಿಗೂ ಯುದ್ಧಕ್ಕೆ ಹೋಗಬೇಕೆಂಬ ಆಸೆ ಮೂಡಿತು. ಅವನು ತನ್ನ ತಾಯಿಗೆ ವಿದಾಯ ಹೇಳಿದ. ತಾಯಿಯ ಶಪಥವನ್ನು ಮನದಲ್ಲಿ ಇಟ್ಟುಕೊಂಡೇ ಹೊರಟ.
ಅವನು ಹೇಳಿದ, ನಾನು ಯುದ್ಧಕ್ಕೆ ಹೋಗುತ್ತೇನೆ, ಆದರೆ ನಾನು ಯಾವಾಗಲೂ ದುರ್ಬಲನ ಪಕ್ಕದಲ್ಲೇ ಹೋರಾಡುತ್ತೇನೆ. ಕೃಷ್ಣನ ಪರೀಕ್ಷೆ. Barbarika ಯುದ್ಧಕ್ಕೆ ಹೋಗುತ್ತಿದ್ದಾಗ ಮಾರ್ಗದಲ್ಲಿ ಒಬ್ಬ ಬ್ರಾಹ್ಮಣ ಅವನನ್ನು ನಿಲ್ಲಿಸಿದ. ಆ ಬ್ರಾಹ್ಮಣನ ವೇಷದಲ್ಲಿದ್ದವರು ಶ್ರೀಕೃಷ್ಣ. ಕೃಷ್ಣನು ಬಾರ್ಬರಿಕನಿಗೆ ಕೇಳುತ್ತಾನೆ, ನಿನ್ನ ಬಳಿ ಎಷ್ಟು ಬಾಣಗಳಿವೆ? ಆಗ Barbarika ಹೇಳಿದ, ನನ್ನ ಬಳಿ 3 ಬಾಣಗಳಿವೆ. ಕೃಷ್ಣ ನಗುತ್ತಾ ಕೇಳಿದ, 3 ಬಾಣಗಳಲ್ಲಿ ಯುದ್ಧ ಗೆಲ್ಲುವುದು ಹೇಗೆ ಸಾಧ್ಯ? ಆಗ Barbarika ಆತ್ಮವಿಶ್ವಾಸದಿಂದ ಹೇಳುತ್ತಾನೆ, ನಂಬಿಕೆ ಇಲ್ಲ ಅಂದ್ರೆ ಪರೀಕ್ಷಿಸಿ ಎಂದು. ಆಗ ಕೃಷ್ಣನು ಒಂದು ಸಣ್ಣ ಪರೀಕ್ಷೆ ಇಟ್ಟನು. ಕೃಷ್ಣನು ನೆಲದ ಮೇಲೆ ಕೆಲವು ಎಲೆಗಳನ್ನು ಹಾಕಿದರು. ನಂತರ Barbarika ಒಂದು ಬಾಣ ಆರಿಸಿದ. ಆ ಬಾಣ ಹೋಗಿ ಪ್ರತಿಯೊಂದು ಎಲೆಯನ್ನು ಮುಟ್ಟಿತು, ಒಂದನ್ನೂ ಬಿಡಲಿಲ್ಲ. ಈ ಕಡೆ ಕೃಷ್ಣನು ಒಂದು ಎಲೆಯನ್ನು ತಮ್ಮ ಕಾಲಿನ ಕೆಳಗೆ ಮರೆ ಮಾಡಿದರು. ಆದರೂ ಬಾಣ ಅಲ್ಲಿಗೂ ಹೋಗಿ ಆ ಎಲೆಯನ್ನು ಗುರುತು ಹಾಕಿತು. ಇದನ್ನು ನೋಡಿ ಕೃಷ್ಣ ಆಶ್ಚರ್ಯಪಟ್ಟರು. ಬಾರ್ಬರಿಕನ ಶಕ್ತಿ ಎಷ್ಟು ದೊಡ್ಡದು ಎಂದು ಅವರಿಗೆ ಅರ್ಥವಾಯಿತು. ಶಪಥದ ಭಯಾನಕ ಪರಿಣಾಮ. ಕೃಷ್ಣನು ಬಾರ್ಬರಿಕನನ್ನು ಕೇಳುತ್ತಾನೆ, ನೀನು ಯಾರ ಕಡೆ ಹೋರಾಡುತ್ತೀಯಾ? ಆಗ Barbarika ಉತ್ತರಿಸಿದ, ಯಾರು ದುರ್ಬಲರಾಗಿರುತ್ತಾರೋ ಅವರ ಕಡೆ. ಕೃಷ್ಣ ಆಲೋಚಿಸಿದ, ಯುದ್ಧದಲ್ಲಿ ಕೆಲವೊಮ್ಮೆ ಪಾಂಡವರು ದುರ್ಬಲರಾಗುತ್ತಾರೆ, ಮತ್ತೊಮ್ಮೆ ಕೌರವರು ದುರ್ಬಲರಾಗುತ್ತಾರೆ. ಅಂದರೆ Barbarika ಪ್ರತಿ ಸಾರಿ ಪಕ್ಷ ಬದಲಾಯಿಸುತ್ತಾನೆ. ಹೀಗಾದರೆ ಯುದ್ಧ ಎಂದಿಗೂ ಮುಗಿಯುವುದಿಲ್ಲ, ಧರ್ಮಕ್ಕೆ ಅಂತಿಮ ಜಯ ಸಿಗುವುದಿಲ್ಲ ಎಂದು ಕೃಷ್ಣನು ಯೋಚಿಸಿದನು. ಮಹಾತ್ಯಾಗ. ಕೃಷ್ಣ ಬಾರ್ಬರಿಕನಿಗೆ ಗಂಭೀರವಾಗಿ ಹೇಳಿದರು, ಧರ್ಮ ಗೆಲ್ಲಬೇಕಾದರೆ ನೀನು ಯುದ್ಧ ಭೂಮಿಯಲ್ಲಿ ಇರಬಾರದು. ಬಾರ್ಬರಿಕನು ಕೇಳಿದ, ಹಾಗಾದರೆ ನನ್ನ ಕರ್ತವ್ಯ ಏನು? ಆಗ ಕೃಷ್ಣನು ಹೇಳಿದನು, ಧರ್ಮಕ್ಕಾಗಿ ನೀನು ತ್ಯಾಗ ಮಾಡಬೇಕು, ಅದೇ ನಿನ್ನ ಕರ್ತವ್ಯ.
Barbarika ಒಂದು ಕ್ಷಣವೂ ಯೋಚಿಸಲಿಲ್ಲ. ಅವನು ಭಯಪಡಲಿಲ್ಲ. ಅವನು ಶಾಂತವಾಗಿ ಹೇಳಿದ, ಧರ್ಮ ಗೆಲ್ಲಬೇಕು ಅಂದ್ರೆ ನನ್ನ ತಲೆಯನ್ನು ತೆಗೆದುಕೊಳ್ಳಿ. ಅವನ ಶಕ್ತಿ ಅಪಾರವಾಗಿತ್ತು. ಅವನು ದುರ್ಬಲನ ಬದಿಯಲ್ಲಿ ನಿಲ್ಲುವೆನೆಂದು ಶಪಥ ಮಾಡಿದ್ದ. ಅವನು ಯುದ್ಧಕ್ಕೆ ಬಂದರೆ ಯುದ್ಧ ಎಂದಿಗೂ ಮುಗಿಯುತ್ತಿರಲಿಲ್ಲ. ಆದ್ದರಿಂದ ಧರ್ಮಕ್ಕಾಗಿ ಕೃಷ್ಣ ಅವನ ತಲೆಯನ್ನು ತೆಗೆದುಕೊಂಡರು. ಇದು ಶಿಕ್ಷೆ ಅಲ್ಲ, ಇದು ಒಂದು ಮಹಾತ್ಯಾಗ.
ಬಾರ್ಬರಿಕನ ಕೊನೆಯ ಆಸೆ.
ಕೃಷ್ಣ ತನ್ನ ಸುದರ್ಶನ ಚಕ್ರವನ್ನು ಹಿಡಿದರು. ಧರ್ಮಕ್ಕಾಗಿ ಕಠಿಣ ನಿರ್ಧಾರ ತೆಗೆದುಕೊಳ್ಳಬೇಕಾಯಿತು. ಅವರು ಬಾರ್ಬರಿಕನ ತಲೆಯನ್ನು ತೆಗೆದರು. ಆದರೆ barbarica ಒಂದು ವಿನಂತಿ ಮಾಡಿದನು. ಅವನು ಶಾಂತವಾಗಿ ಕೇಳಿದ, ನಾನು ಈ ಮಹಾಯುದ್ಧವನ್ನು ನೋಡಬೇಕು. ಧರ್ಮ ಹೇಗೆ ಗೆಲ್ಲುತ್ತದೆ ಎನ್ನುವುದನ್ನು ಕಣ್ಣಾರೆ ಕಾಣಬೇಕು. ಕೃಷ್ಣ ಅವನ ಇಚ್ಛೆಯನ್ನು ಒಪ್ಪಿಕೊಂಡು ಅವರು ಅವನ ತಲೆಯನ್ನು ಕುರುಕ್ಷೇತ್ರದ ಮೇಲ್ಭಾಗದಲ್ಲಿ ಇಟ್ಟನು. ಅಲ್ಲಿ barbarica ಸಂಪೂರ್ಣ ಮಹಾಭಾರತ ಯುದ್ಧವನ್ನು ನೋಡಿದ. ಯುದ್ಧವನ್ನು ಕಣ್ಣಾರೆ ಕಂಡ
ಏಕೈಕ ಯೋಧ barbarica.
ಯುದ್ಧದ ನಂತರದ ಸತ್ಯ. ಮಹಾಭಾರತ ಯುದ್ಧ ಮುಗಿದ ನಂತರ ಪಾಂಡವರು ಮಾತುಕತೆ ನಡೆಸಿದರು. ಈ ಜಯಕ್ಕೆ ಯಾರು ಕಾರಣ ಎಂದು ಅವರು ಚರ್ಚೆ ಮಾಡುತ್ತಿದ್ದರು. ಪ್ರತಿಯೊಬ್ಬರೂ ತಮ್ಮ ಶೌರ್ಯದ ಬಗ್ಗೆ ಮಾತನಾಡಿದರು. ಆ ಸಮಯದಲ್ಲಿ ಕೃಷ್ಣನು ಎಲ್ಲರನ್ನೂ ಕರೆದುಕೊಂಡು
ಬಾರ್ಬರಿಕನ ಬಳಿಗೆ ಹೋಗುತ್ತಾನೆ.
ಎಲ್ಲವನ್ನೂ ಕಣ್ಣಾರೆ ಕಂಡ ಬಾರ್ಬರಿಕನನ್ನು ಪಾಂಡವರು ಕೇಳಿದರು, ನಿನ್ನ ದೃಷ್ಟಿಯಲ್ಲಿ ಈ ಯುದ್ಧ ಗೆಲ್ಲಲು ಪ್ರಮುಖ ಕಾರಣ ಯಾರು? ಈ ಕಡೆ barbarica ಶಾಂತವಾಗಿ ಉತ್ತರಿಸಿದ, ಪಾಂಡವರು ಹೋರಾಡಿದರು, ಆದರೆ ಗೆಲ್ಲಿಸಿದ್ದು ಕೃಷ್ಣನ ಶಕ್ತಿ. ಈ ಜಯ ಸಂಪೂರ್ಣವಾಗಿ ಕೃಷ್ಣನಿಗೆ ಸಲ್ಲಬೇಕು. ಕೃಷ್ಣನ ಸುದರ್ಶನ ಚಕ್ರವೇ ಎಲ್ಲವನ್ನೂ ನಡೆಸುತ್ತಿತ್ತು. ಈ ಮಾತುಗಳನ್ನು ಕೇಳಿ ಪಾಂಡವರು ಮೌನರಾದರು. ಅವರಿಗೆ ನಿಜವಾದ ಸತ್ಯ ಅರಿವಾಯಿತು. ಕಲಿಯುಗದಲ್ಲಿ ಖಾಟುಶ್ಯಾಮನಾಗಿ ಪ್ರಸಿದ್ಧ ಬಾರ್ಬರಿಕನ ಮಹಾತ್ಯಾಗವನ್ನು ನೋಡಿ ಕೃಷ್ಣನು ಸಂತೋಷಪಟ್ಟನು. ಅವರು ಅವನಿಗೆ ಒಂದು ವರ ನೀಡಿದರು. ಕಲಿಯುಗದಲ್ಲಿ ನೀನು ನನ್ನ ಸ್ವರೂಪವಾಗಿ ಪೂಜಿಸಲ್ಪಡುವೆ ಹಾಗೂ ಶ್ಯಾಮನಾಗಿ ಪ್ರಸಿದ್ಧನಾಗುವೆ. ಆ ದಿನದಿಂದ barbarica ಶ್ಯಾಮ್ ಎಂದು ಪ್ರಸಿದ್ಧನಾದ.
ಇಂದಿಗೂ ರಾಜಸ್ಥಾನದ ಖಾಟು ಗ್ರಾಮದಲ್ಲಿರುವ ಖಾಟು ಶ್ಯಾಮ್ ದೇವಸ್ಥಾನದಲ್ಲಿ ಅವನನ್ನು ಭಕ್ತಿಯಿಂದ ಪೂಜಿಸುತ್ತಾರೆ. ಅವನು ಯುದ್ಧ ಮಾಡಲಿಲ್ಲ, ಆದರೆ ಅವನು ಧರ್ಮಕ್ಕಾಗಿ ತ್ಯಾಗ ಮಾಡಿದ ಮಹಾಯೋಧನಾಗಿ ಇಂದಿಗೂ ಕೋಟ್ಯಾಂತರ ಭಕ್ತರ ಮನದಲ್ಲಿ ಜೀವಂತನಾಗಿದ್ದಾನೆ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.